ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಷಿ ಅವರಿಗೆ ಮನರೇಗಾ ಹಾಗೂ ವಿಬಿಜಿ ರಾಮ್ಜಿ ಯೋಜನೆಗಳ ಬಗ್ಗೆ ಬಹಿರಂಗ ಚರ್ಚೆಗೆ ಆಹ್ವಾನಿಸಿದ್ದಾರೆ. ಯುಪಿಎ ಅವಧಿಯ ಮನರೇಗಾ ಯೋಜನೆಯಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಜೋಶಿ ಹೇಳಿಕೆಗೆ ಪ್ರತಿಕ್ರಿಯಿಸಿ, ಬಿಜೆಪಿ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಅಥವಾ ಕೇಂದ್ರ ಸಚಿವರಲ್ಲಿ ಯಾರಾದರೂ ಒಬ್ಬರು ಮಾಧ್ಯಮ ವೇದಿಕೆಯಲ್ಲಿ ಚರ್ಚೆಗೆ ಬರಲಿ ಅಂತ ಡಿಕೆಶಿ ಸವಾಲ್ ಹಾಕಿದ್ದಾರೆ. ಅವ್ಯವಹಾರ ಸಾಬೀತಾದರೆ ಸಿಬಿಐ ತನಿಖೆಗೆ ನೀಡಲಿ, ತಾಕತ್ತಿದ್ರೆ ಮಾಡಿಸಲಿ ಅಂತ ಅವರು ಹೇಳಿದ್ದಾರೆ.
ತುಂಬಾ 1 ಲಕ್ಷ ಕೋಟಿ, 11 ಲಕ್ಷ
ಚೂರು ಆ ಕಡೆ ಹೋಗ್ರಿ.
ಈಗ
ಕೋಟಿ ಆರೋಪ ಆಗಿದೆ ಅಂತ,
ನೋಡೋಣ, ನಾನು ಹೆಂಗ್ ಮಾಡ್ಲಿ ಅಣ್ಣ?
ನಾನು ಯಾರು
ಭ್ರಷ್ಟಾಚಾರ ಆಗಿದೆ ಅಂತ ಪ್ರಹ್ಲಾದ್ ಜೋಶಿ ಸರ್.
ಈರಣ್ಣ ನೋಡಿ.
ಬರಲು ಒಂದು ಡಿಬೇಟ್ ಬರಕ್ ಹೇಳಿ.
ಸಾಕಾ?
ಆ ಮನ್ರೇಗಾಗೂ ಈಗ ಮನ್ರೇಗಾಗೂ ಏನಿದೆ ಅನ್ನೋದನ್ನ ಬೇಕಾದ್ರೆ ನಾನು ಅವ್ರನ್ನ ಆಹ್ವಾನಿಸ್ತೇನೆ.
ಸಿಗ್ತದ್ಯಾ?
ಎಲ್ಲರೂ ಒಂದ್ ಕಡೆ ಡಿಬೇಟ್ ಫಿಕ್ಸ್ ಮಾಡಕ್ ಹೇಳಿ, ಒಳ್ಳೇದದು.
ನಾನು ಏನ್ ಮಾಡೋದು ಈರಣ್ಣ ಬರ್ತಾವನೆ.
ಜನಕ್ಕೂ ಜಾಗೃತಿ ಮೂಡಿಸ್ಬೇಕು. ಅವ್ರು ಯಾರು ಪಾರ್ಟಿ ಪ್ರೆಸಿಡೆಂಟು, ಅಪೋಸಿಷನ್ ಲೀಡರು, ಇಲ್ಲ ಸೆಂಟ್ರಲ್ ಮಿನಿಸ್ಟರ್ಸ್, ಈ ಮೂರು ಜನದಲ್ಲಿ ಒಬ್ರು ಯಾವ್ದಾದ್ರು ಟಿವಿಗೆ ಡಿಬೇಟ್ ಮಾಡಕ್ಕೆ ಹೇಳಕ್ ಹೇಳಿ. ಅಲ್ಲೇನು ಇದೆ, ನಮ್ಮಲ್ಲಿ ಏನಿದೆ ಅನ್ನೋದನ್ನ ನಾವು ಚರ್ಚೆ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೀನಿ.
11 ಲಕ್ಷ ಕೋಟಿ ಭ್ರಷ್ಟಾಚಾರ ಆಗಿದೆ.
ಅದು ಎಷ್ಟಾರು ಇಲ್ಲಿ 11 ಲಕ್ಷ ಕೋಟಿ ಇತ್ತು ಅಂದ್ರೆ ಸಿಬಿಐ ಹಾಕಿ ಹೇಳಿ. ಅವ್ರಿಗೆ ತಾಕತ್ತಿತ್ತು ಅಂದ್ರೆ ಈಗ 11 ಕೋಟಿ ಭ್ರಷ್ಟಾಚಾರ ಅಂತ ನೀವು ಸುಳ್ಳು ಹೇಳ್ತಾ ಇದೀಯ ನೀನು.
ಇಲ್ಲ ಸರ್, ಕರ್ನಾಟಕ ಸರ್.
ನೀನು ಯಾವ ಟಿವಿ ನೀನು? ನೀನು ಫಸ್ಟು ನೀನು ಏನೇನೋ ಮಾತಾಡಕ್ ಹೋಗ್ಬೇಡ. ನೀನು ಎಳಿಸ್ಲಿ ನೀನು ಫಸ್ಟು ಕರೆಕ್ಟಾಗಿ 11 ಕೋಟಿ ಅಂತ ಹೇಳಿದ್ರ ಅಂತ ಅನ್ಬಿಟ್ಟಿಲ್ಲ.
ಇಲ್ಲ ಇಲ್ಲ ಸರ್,
ನಿನ್ ಮೇಲೆ ಡಿಫಾರ್ಮೇಶನ್ ಕೇಸ್ ಹಾಕ್ಬೇಕಾಯ್ತು.
ಇಲ್ಲ ಇಲ್ಲ
11 ಕೋಟಿ ಅಂತ ಯಾರು ಹೇಳಿರ್ಬೇಕಾದ್ರೆ ಜಾಗೃತರಾಗಿ ಹೇಳ್ಬೇಕಾಗ್ತದೆ. ಹೇಳಿದಾರೆ 11 ಕೋಟಿ ಅಂತ.
ಹೇಳಿಲ್ಲ ಸರ್.
ಸುಳ್ಳು ಹೇಳಕ್ ಹೋಗ್ಬೇಡ ನೀನು.
ಇಲ್ಲ ಸರ್, ಈ ಪೇಪರಲ್ಲಿ
ನಾನು with I need a document. ಯಾರು ರೆಸ್ಪಾನ್ಸಿಬಲ್ ಮನುಷ್ಯರು 11 ಕೋಟಿ ಅಂತ ಹೇಳಕ್ ಆಗಲ್ಲ. 11 ಕೋಟಿ ಅಂದ್ರೆ ಸಾಧಾರಣ ಅಂತ ನೀನು ತಿಳ್ಕೊಳಕ್ ಹೋಗ್ಬೇಡ ನೀನು.
ಆಫಿನ್ ಲೋಗೋ ಎತ್ತ ಮೇಲೆ.
Bureau report, SSV news, Bengaluru.